ಚೆಸ್ ಶತಮಾನಗಳ ಹಿಂದೆ ಈ ದೇಶದ ಮಣ್ಣಿನಲ್ಲಿ ಜನ್ಮವೆತ್ತಿದ್ದ ಈ ಕಲೆ ಒಂದ್ ಕಾಲದಲ್ಲಿ ರಷ್ಯಾ, ನಾರ್ವೆ, ಅಮೆರಿಕ, ಚೀನಾದಂತಹ ದೇಶಗಳ ಆಧಿಪತ್ಯದಲ್ಲಿತ್ತು. ಆದರೆ ಈಗ 2025ರ ಮಹಿಳಾ ವಿಶ್ವಕಪ್ನಲ್ಲಿ ಭಾರತೀಯ ನಾರಿಯರು ಜಗತ್ತೇ ನಮ್ಮ ದೇಶದತ್ತ ಮತ್ತೊಮ್ಮೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ದಿವ್ಯಾ ದೇಶ್ಮುಖ್ 19 ವರ್ಷದ ಇಂಟರ್ನ್ಯಾಷನಲ್ ಮಾಸ್ಟರ್ ಈ ಟೂರ್ನಮೆಂಟ್ನ ಫೈನಲ್ಗೆ ತಲುಪಿದ ಮೊದಲ ಭಾರತೀಯ ಮಹಿಳೆಯಾಗಿ ಇತಿಹಾಸ ನಿರ್ಮಿಸಿದ್ದಾರೆ. ಈ ಟೂರ್ನಿಯಲ್ಲಿ ನಾಲ್ವರು ಭಾರತೀಯರಾದ ಕೊನೇರು ಹಂಪಿ, ವೈಶಾಲಿ ರಮೇಶ್ ಬಾಬು, ಹರಿಕಾ ದ್ರೋಣವಳ್ಳಿ ಮತ್ತು ದಿವ್ಯಾ ದೇಶ್ಮುಖ್ ಕ್ವಾರ್ಟರ್ ಫೈನಲ್ ಹಂತ ಪ್ರವೇಶಿಸಿದ್ರು. ಆದರೆ ಸೆಮಿಫೈನಲ್ ತಲುಪಲು ಸಾಧ್ಯವಾಗಿದ್ದು ಕೊನೇರು ಹಂಪಿ ಮತ್ತು ದಿವ್ಯಾ ಅವರಿಗೆ ಮಾತ್ರ. ದಿವ್ಯಾ ಚೀನಾದ ಮಾಜಿ ವಿಶ್ವ ಚಾಂಪಿಯನ್ ತಾನ್ ಝಾಂಗ್‌ಯಿ ವಿರುದ್ಧ ಗೆಲುವು ಸಾಧಿಸಿದ್ರು. ಇನ್ನೊಂದೆಡೆ ಕೊನೇರು ಹಂಪಿ ಚೀನಾದ ಲಿಂಗ್ ಟಿಂಗ್ಜಿ ನಡುವೆ ಫೈನಲ್ ಪಂದ್ಯದ ರಿಹರ್ಸಲ್ನಂತೆ ರಣರೋಚಕ ಸೆಮಿಫೈನಲ್ ಜರುಗಿತು. ಮೊದಲ ಎರಡು ಕ್ಲಾಸಿಕಲ್ ಪಂದ್ಯಗಳು ಹಾಗೂ 15 ನಿಮಿಷದ ಇನ್ನೆರಡು ರ್ಯಾಪಿಡ್ ಪಂದ್ಯಗಳು ಡ್ರಾನಲ್ಲಿ ಕೊನೆಗೊಂಡವು. ಬಳಿಕ ನಡೆದ 10 ನಿಮಿಷದ ರ್ಯಾಪಿಡ್ ಟೈ ಬ್ರೇಕ್ನ ಮೊದಲ ಪಂದ್ಯದಲ್ಲಿ ಸೋತರೂ ಎರಡನೇ ಪಂದ್ಯದಲ್ಲಿ ಗೆದ್ದು ಮಿಂಚಿದ್ರು. ಅಂತಿಮವಾಗಿ ಎರಡು ಬ್ಲಿಟ್ಸ್ ಪಂದ್ಯಗಳಲ್ಲಿ ರೋಚಕವಾಗಿ ಗೆದ್ದು ಫೈನಲ್ ತಲುಪಿದ್ರು. ಭಾರತದ ಮಹಿಳೆಯರು ಈವರೆಗೆ ಮಹಿಳಾ ವಿಶ್ವಕಪ್ನಲ್ಲಿ ಫೈನಲ್ ಪ್ರವೇಶ ಪಡೆಯಲು ಸಾಧ್ಯವಾಗಿಯೇ ಇರಲಿಲ್ಲ. ಕನಿಷ್ಠ ಒಬ್ಬರಾದರೂ ಈ ಬಾರಿ ಫೈನಲ್ ಪ್ರವೇಶ ಪಡೆಯಬಹುದೇನೋ ಎನ್ನುವ ನಿರೀಕ್ಷೆಯಲ್ಲಿದ್ದ ಭಾರತೀಯ ಚೆಸ್ ಅಭಿಮಾನಿಗಳಿಗೆ ಈ ಮೂಲಕ ಡಬಲ್ ಧಮಾಕ ಸಿಕ್ಕಂತಾಗಿದೆ. ಈ ಫೈನಲ್ನಲ್ಲಿ ದಿವ್ಯಾ ಗೆದ್ರೆ ಭಾರತದ ನಾಲ್ಕನೇ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಆಗಲಿದ್ದಾರೆ. ಇದುವರೆಗೆ ಕೊನೇರು ಹಂಪಿ, ಹರಿಕಾ ದ್ರೋಣವಳ್ಳಿ ಮತ್ತು ವೈಶಾಲಿ ರಮೇಶ್ ಬಾಬು ಅವರು ಮಾತ್ರ ಈ ಸಾಧನೆ ಮಾಡಿದ್ದಾರೆ. ಹಂಪಿ ಕೇವಲ 15ರ ವಯಸ್ಸಿನಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಆದರು. ವಿಶ್ವನಾಥನ್ ಆನಂದ್ 5 ಬಾರಿ ವಿಶ್ವ ಚಾಂಪಿಯನ್ ಆಗಿ, ಡಿ ಗುಕೇಶ್ ಅತ್ಯಂತ ಕಿರಿಯ ವಿಶ್ವ ಚಾಂಪಿಯನ್ ಆಗಿ ಭಾರತದ ಕೀರ್ತಿಯನ್ನ ಜಾಗತಿಕವಾಗಿ ಸಾರಿದ್ದಾರೆ. ಈ ಐತಿಹಾಸಿಕ ಫೈನಲ್ನಲ್ಲಿ ದಿವ್ಯಾ ಮತ್ತು ಹಂಪಿ ಭಾರತೀಯ ಚೆಸ್ ಇತಿಹಾಸದಲ್ಲಿ ಹೊಸ ಮೈಲಿಗಲ್ಲು ಸೃಷ್ಟಿಸಲು ಸಿದ್ಧರಾಗಿದ್ದಾರೆ. ಜುಲೈ 26ರಂದು ಮೊದಲ ಫೈನಲ್ ಪಂದ್ಯ ಹಾಗೂ ಜುಲೈ 27ರಂದು ಎರಡನೇ ಫೈನಲ್ ಪಂದ್ಯ ಜರುಗಲಿದೆ. ಈ ಎರಡು ಪಂದ್ಯಗಳಲ್ಲಿ ಗೆಲುವು ನಿಶ್ಚಯವಾಗದಿದ್ದಲ್ಲಿ ಜುಲೈ 28ರಂದು ಟೈ ಬ್ರೇಕರ್ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಿ ಗೆದ್ದವರಿಗೆ $50,000 ಹಾಗೂ ರನ್ನರ್-ಅಪ್ ಆದವರಿಗೆ $35,000 ಬಹುಮಾನ ಸಿಗಲಿದೆ. 9 ಭಾರತೀಯರ ಸಹಿತ ಸುಮಾರು 107 ಆಟಗಾರ್ತಿಯರು ಭಾಗವಹಿಸಿರುವ ಈ ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ಇಬ್ಬರು ಭಾರತೀಯ ಆಟಗಾರ್ತಿಯರ ಕಾಳಗವನ್ನು ನೋಡಲು ಯಾರೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀರಿ? ಕಮೆಂಟ್ ಮಾಡಿ.